ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತು ನಾನು ನಿಮಗೆ ಇವತ್ತೊಂದು ಬ್ಲಾಗಲ್ಲಿ ಒಂದು ಪುಳಿಯೋಗರೆ ರೆಡಿ ಮಿಕ್ಸ್ ಮಾಡೋದನ್ನು ತೋರಿಸ್ಕೊಡ್ಬೇಕು ಅಂತ ಇದ್ದೀನಿ. ಇದು ನೀವು MTR ತೊಗೊಂಡು ಬರ್ತೀರಲ್ಲ ಮಿಕ್ಸು, ಇದನ್ನು ಹೇಗೆ ಡೈರೆಕ್ಟಾಗಿ ಅನ್ನಕ್ಕೆ ಹಾಕಿ ಕಲಿಸ್ಕೊಂಡು ಊಟ ಮಾಡ್ತೀರಲ್ಲ, ಆ ಥರ ಪುಳಿಯೋಗರೆ ಮಿಕ್ಸ್ನ ನಾನು ನಿಮ್ಗೆ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೇನೆಂದರೆ ಎಲ್ಲಿ ಬೇಕಾದರೂ ತೊಗೊಂಡೋಗ್ಬೋದು, ಏನೂ ತೊಂದರೆ ಆಗಲ್ಲ.
ನಮಸ್ತೆ ಫ್ರೆಂಡ್ಸ್.
ಮಕ್ಕಳಿಗೆ ಹಾಸ್ಟೆಲ್ಗೆಲ್ಲ ಕಳಿಸ್ಕೊಡ್ಬೋದು, PGಗೆಲ್ಲ. ಅದಕ್ಕೋಸ್ಕರ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಒಂದು ಕಪ್ಪಷ್ಟು, ಅಂದರೆ 3 ಹಿಡಿಯಷ್ಟು ನಾನು ಧನಿಯಾ ತೊಗೊಂಡೆ. ಧನಿಯಾ ತೊಗೊಂಡು ನಾನು ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಹಾಗೆ ಈ ಸ್ಪೂನ್ ತೋರಿಸ್ತಿದ್ದೀನಲ್ಲ, ಇದರಲ್ಲಿ 2 ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡು ಅದೇ ಒಂದೇ ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ನಾನು ಲೈಟಾಗಿ ಫ್ರೈ ಮಾಡ್ಕೋತೀನಿ. ಕಡಲೆಬೇಳೆ 2 ಸ್ಪೂನ್ ತೊಗೊಂಡ್ರೆ ಒಂದು ಉದ್ದಿನಬೇಳೆ 1.5 ಸ್ಪೂನ್ ತೊಗೊಂಡು ನಾನು ಈ ಕಡಲೆಬೇಳೆ 3 ಸ್ಪೂನ್ ತೊಗೊಂಡಿದ್ದೀನಿ. ಇದು ಉದ್ದಿನಬೇಳೆ 2 ಸ್ಪೂನ್ ತೊಗೊಂಡು ನಾನು ಹುರ್ಕೋತಿದ್ದೀನಿ. ತುಂಬ ಹುರಿಬಾರ್ದು, ಹಾಗಂತ ಲೈಟಾಗೂ ಆಗಬಾರ್ದು, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಮತ್ತು ಅದು ಹುರಿತಾ ಇದ್ದರೆ ಒಳ್ಳೆ ಘಮ ಬರುತ್ತೆ ನಮಗೆ. ಆ ಥರ ಘಮ ಬಂದ ತಕ್ಷಣ ನಾವು ಇದನ್ನು ತೆಕ್ಕೊಂಡ್ರೆ ಆಯಿತು. ಜೀರಿಗೆ ಅಷ್ಟೇ 1.5 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಕೆಲವರು 2 ಸ್ಪೂನು ಹಾಕ್ಕೋಬೋದು, ಬೇಕಾದರೆ ಅವರ ಟೇಸ್ಟ್ ಹಂಗೆ. 1.5, 1.75, 2 ಸ್ಪೂನ್ ಒಳಗಡೆ ನೀವು ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಂಡ್ರೆ ಪುಳಿಯೋಗರೆ ಚೆನ್ನಾಗೇ ಇರುತ್ತೆ. ಅದಕ್ಕೋಸ್ಕರ ನಾನು ಒಂದು 2 ಸ್ಪೂನೇ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಈ ಥರ ರೋಸ್ಟ್ ಆಗಬೇಕು, ಕಪ್ಪಗಾಗ್ಬಿಡ್ಬಾರ್ದು. ಕೆಂಪಗಾಗುವಷ್ಟು ನಾನು ಹುರ್ಕೊಂಡಿದ್ದೀನಿ. ಇದಾದಮೇಲೆ ಮೆಣಸು ಒಂದು 3/4 ಸ್ಪೂನಷ್ಟು ತೊಗೋತೀನಿ. 3/4 ಸ್ಪೂನಷ್ಟು ಮೆಣಸನ್ನ ಅದನ್ನು ಅದೇ ಥರನೇ ಫ್ರೈ ಮಾಡ್ಕೋತೀನಿ. ಈಗೆಲ್ಲ ಮಿಕ್ಸ್ಗಳಿಗೂ ಇದೇ ಥರನೇ ಫ್ರೈ ಮಾಡ್ಕೋಬೇಕು. ಮೆಂತ್ಯ ಅಷ್ಟೇ, ಅದು ಒಂದು ಅರ್ಧ, ಅದನ್ನು 3/4 ಸ್ಪೂನ್ ಅಷ್ಟೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಪುಳಿಯೋಗರೆಗೆ ಮೆಂತ್ಯ ಇದ್ದರೆ ಒಳ್ಳೆ ಸ್ಮೆಲ್ಲು ಬರುತ್ತೆ. ಮೆಂತ್ಯ ಹುರಿಯೋ ಸ್ಮೆಲ್ಲಿಂದನೇ ಇವ್ರ ಮನೇಲಿ ಪುಳಿಯೋಗರೆ ಮಾಡ್ತಾಯಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿರೋ ಒಳ್ಳೆ ಸ್ಮೆಲ್ ಬರುತ್ತೆ ಮೆಂತ್ಯ ಹುರಿಯುವಾಗ. ಇದನ್ನು ಹುರಿದು ತೆಕ್ಕೊಳ್ಬೇಕು.
3/4 ಸ್ಪೂನಷ್ಟು ಮೆಂತ್ಯನ ನಾವು ಹೀಗೆ ಲೈಟಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಂಡಿದ್ದೀವಲ್ಲ, ಇದನ್ನು ತಕ್ಕೊಂಡ್ಮೇಲೆ ನಾನು ಸಾಸಿವೆ ಹಾಕ್ಕೋತೀನಿ.
ಆಮೇಲೆ ಸಾಸಿವೆ
ಸಾಸಿವೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೋತೀನಿ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಈಗಲೇ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ನೀವು ಶೇರ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ರೆಡಿ ಮಿಕ್ಸ್ಗಳನ್ನ ನಾನು ತೋರಿಸ್ತಾನೆ ಇರ್ತೀನಿ. ಇದು ಸಾಸಿವೆನ ನಾನು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆನೂ ಹೀಗೇನೆ ಚಟಪಟ ಅಂತ ಸಿಡಿಬೇಕು ಸಾಸಿವೆ, ಅಲ್ಲಿ ತನಕ ಹುರಿಬೇಕು. ಜೀರಿಗೆನೂ ಅಷ್ಟೇ, ಜೀರಿಗೆ ಹುರಿಬೇಕಾದ್ರೂ ಒಂಚೂರು ಸಿಡಿಯುತ್ತೆ ಅದು, ಆ ಸಿಡಿಯೋ ತನಕ ಹುರಿದ್ರೆ ಸಾಕು. ಸಾಸಿವೆನೂ ಅಷ್ಟೇ ಥರ ನಮಗೆ ಸಿಡಿಯೋ ತನಕ ಹುರಿದ್ರೆ ಸಾಕು. ಇನ್ನು ಚಕ್ಕೆ ಲವಂಗ ಏಲಕ್ಕಿನ ನಾವು ಆಪ್ಷನ್ ಬೇಕಾದರೆ ಹಾಕ್ಕೋಬೋದು, ಬೇಡ ಅಂದರೆ ನಾವು ಸ್ಕಿಪ್ ಮಾಡ್ಬೋದು. ಅದು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿಲ್ಲ ಅಂದರೂ ಚೆನ್ನಾಗೇ ಇರುತ್ತೆ. ನಾನು ಈ ಸತಿ ಹಾಕ್ಕೊಂಡಿದ್ದೀನಿ. ಒಂದೊಂದು ಸತಿ ನಾನು ಹಾಕ್ದೇನೂ ಮಾಡ್ತೀನಿ, ಚೆನ್ನಾಗೇ ಇರುತ್ತೆ.
ಈ ಬಿಸಿಬೇಳೆ ಭಾತ್ಗಂತೂ ಮಸ್ಟ್ ಆ್ಯಂಡ್ should ಚಕ್ಕೆ ಲವಂಗ ಏಲಕ್ಕಿ ಮರಾಠ ಮೊಗ್ಗು ಇದನ್ನೆಲ್ಲ ಹಾಕ್ಕೊಂಡ್ರೇ ತುಂಬ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಭಾತು. ಕೆಲವ್ರಿಗೆ ಅದು ಸ್ಪೈಸ್ ಜಾಸ್ತಿ ಅನಿಸಿ ಹೆವಿ ಅನಿಸ್ಬಿಡತ್ತಲ್ಲ ಅಂತೇಳಿ ತಿನ್ನೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನಾನು ಬಿಸಿಬೇಳೆಭಾತಲ್ಲಿ ಮರಾಠ ಮೊಗ್ಗು ಅದನ್ನೆಲ್ಲ ಸ್ಕಿಪ್ ಮಾಡ್ತೀನಿ. ಈ ಪುಳಿಯೋಗರೆಗೆ ಮಾತ್ರ ಅದೇನು ಅವಶ್ಯಕತೆ ಇಲ್ಲ, ಬರೀ ಚಕ್ಕೆ ಲವಂಗ ಏಲಕ್ಕಿ ಆದರೆ ಸಾಕು. ಇಷ್ಟನ್ನು ಹುರ್ಕೊಂಡು ಒಂದು ಸ್ವಲ್ಪ ತಣಿಸ್ಬೇಕು, ಎಲ್ಲನೂ ತಣ್ಣಗಾಗಬೇಕು. ಇದು ತಣ್ಣಗಾದ್ಮೇಲೆ ನಾವು ಪೌಡ್ರ್ ಮಾಡ್ಕೊಳಕ್ಕೆ ಬರುತ್ತೆ. ಇಲ್ಲ ನಾವು ಬಿಸಿ ಬಿಸಿನಲ್ಲೇ ಹಾಕಿ ಪೌಡ್ರ್ ಮಾಡ್ತೀನಿ ಅಂದರೆ ಅಷ್ಟಾಗಿ ನೀಟಾಗಿ ಪೌಡ್ರ್ ಆಗಲ್ಲ, ಒಂದು ಮಿಕ್ಸಿ ಜಾರ್ಗೆ ಕಚ್ಚುತ್ತೆ. ಅದಕ್ಕೋಸ್ಕರ ನಾನು ಹೀಗೆ ಮಾಡ್ಕೋತೀನಿ. ಇದೆಲ್ಲ ಹುರ್ಕೊಂಡು ತೆಗೆದ್ಬಿಟ್ಟಾದ್ಮೇಲೆ ಒಂದು ನಿಂಬೆಹಣ್ಣು ಗಾತ್ರ, ಒಂದು ದೊಡ್ಡದು ಸಣ್ಣ ಕಿತ್ತಳೆ ಹಣ್ಣು ಗಾತ್ರದಷ್ಟು ನಾನು ಹುಣಸೆಹಣ್ಣನ್ನ ತೊಗೋತೀನಿ. ಹುಣಸೆಹಣ್ಣನ್ನ ತೊಗೊಂಡು ನೋಡಿ, ಒಂದು ಕಿತ್ತಳೆ ಹಣ್ಣು ಗಾತ್ರದ ಇದೆ, ಇದನ್ನು ತೊಗೊಂಡು ನಾನು ಬಿಸಿನೀರು ಹಾಕ್ಕೊಂಡು ಒಂದು ಸ್ವಲ್ಪ ತೊಳ್ಕೊಂಡು ಕಿವುಚ್ಕೋತೀನಿ. ಕಿವುಚ್ಕೊಂಡು ಎಲ್ಲ ಈ ಥರ ಫಿಲ್ಟ್ರ್ ಮಾಡ್ಕೋತೀನಿ. ಫಿಲ್ಟ್ರ್ ಮಾಡ್ಕೊಂಡು ನೀರು ಹಾಕಿ ಎಲ್ಲ ಸೋಸ್ಕೊಂಡು ಕುದಿಯೋಕೆ ಇಟ್ಕೋತೀನಿ. ನೀರೆಲ್ಲ ಚೆನ್ನಾಗಿ ಪಲ್ಪೆಲ್ಲ ಅದು ಬಂದುಬಿಡಬೇಕು. ಮತ್ತು ಹಂಗಂತ ಜಾಸ್ತಿ ನೀರು ಹಾಕ್ಕೋಬಾರ್ದು. ಜಾಸ್ತಿ ನೀರು ಹಾಕ್ಕೊಂಡಷ್ಟು ಹುಳಿ ತಿಕ್ಕಾಗಿ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ತಿಕ್ಕಾಗೆ ಹುಳಿ ಇರಬೇಕು. ಒಂದು ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಇದನ್ನು ಕುದಿಯೋಕ್ಕಿಡ್ತೀನಿ. ನೋಡಿ, ಬೆಲ್ಲ ಮಾತ್ರ ಸಣ್ಣ ನಿಂಬೆಹಣ್ಣು ಗಾತ್ರದ 2 ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದು ಈಕ್ವಲ್ ಆಗಿರಬೇಕು. ಹುಣಸೆಹಣ್ಣು, ಉಪ್ಪು ಮತ್ತು ಬೆಲ್ಲ ಮೂರು ಈಕ್ವಲ್ ಆಗಿರಬೇಕು. ಅದನ್ನು ಆ ಕಡೆ ನಾನು ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಅದು ಒಂದು ಅರ್ಧದಷ್ಟಿದೆ. ಅದು ಒಂದು ಕಾಲು ಭಾಗದಷ್ಟು ಎಲ್ಲ ಹಿಂಗಿ ತಿಕ್ ಪೇಸ್ಟ್ ಥರ ಆಗಬೇಕು. ಅಲ್ಲಿ ತನಕ ಅದನ್ನು ಕುದಿಯೋಕ್ಕೆ ಇಟ್ಬಿಟ್ಟಿರ್ತೀನಿ. ಇಲ್ಲಿ ನಾನು ಗೊಜ್ಜು ಮಾಡೋಕ್ಕೆ ರೆಡಿ ಮಾಡ್ಕೊತೀನಿ. ಇದಕ್ಕೆ ನಾನು ಎಣ್ಣೆ ಒಂದು 60 ml ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಏನು ಹಾಕ್ಕೊಳ್ಳಲ್ಲ. ನಾನು ಮೆಣಸಿನ್ಕಾಯಿ ಹುರಿದಿರ್ಲಿಲ್ವಲ್ಲ, ಅದೊಂದು ಹುರ್ಕೊಂಬಿಡ್ತೀನಿ ತಡೀರಿ. ಮೆಣಸಿನ್ಕಾಯಿ ಸುಮಾರು ಒಂದು 100 ಗ್ರಾಮ್ ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸಾಕಾಗತ್ತೆ ಇದು. ತುಂಬ ಖಾರ ಆದರೆ ಪುಳಿಯೋಗರೆ ಟೇಸ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಹಂಗೆ ತೊಗೊಂಡಿದ್ದೀನಿ. ನಾನು ತೆಂಗಿನಕಾಯಿ ಹಾಲನ್ನ ಇಟ್ಕೊಂಡಿದ್ದೀನಿ. ತೆಂಗಿನ ಹಾಲು ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ನೀರು ಬೆರೆಸ್ಕೊಂಡು ಕುಡಿತೀವಿ, ಸ್ವಲ್ಪ ಅದು ಗ್ಯಾಸ್ಟ್ರಿಕ್ನ ಅವಾಯ್ಡ್ ಮಾಡುತ್ತೆ ಅಂತ ನಾನು ಆ ಥರ ಮಾಡ್ಕೋತೀನಿ. ತೆಂಗಿನಕಾಯಿ ಜಾಸ್ತಿ ಒಡೆದಿರೋದಿದ್ದಾಗ ನಾನು ರುಬ್ಕೊಂಡು ಹಾಲು ತೆಗೆದು ಇಟ್ಕೊಂಬಿಟ್ಟಿರ್ತೀನಿ ಫ್ರಿಡ್ಜಲ್ಲಿ. ಕಾನ್ಸಂಟ್ರೇಟ್ ಹಾಲನ್ನೇ ತೆಗೆದು ಇಟ್ಕೊಂಡಿರ್ತೀನಿ. ಬೇಕಾದಾಗ ಅದಕ್ಕೊಂದು ಸ್ವಲ್ಪ ನೀರು ಬೆರೆಸ್ಕೊಂಡು ಕುಡ್ಕೋತೀನಿ.
ನೋಡಿ, ಇವಾಗ ಒಂದು 60 ml ಅಷ್ಟು ನಾನು ನಿಂಬೆಹಣ್ಣು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು 3/4 ಕಪ್ಪಷ್ಟು ಕಡಲೆ ಶೇಂಗಾ ಬೀಜ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫಸ್ಟು ಎಣ್ಣೆನಲ್ಲಿ ಹುರ್ಕೊಂಬಿಡ್ತೀನಿ. ಚೆನ್ನಾಗಿ ಹುರ್ಕೊಂಡು ತೆಕ್ಕೊಂಬಿಡ್ಬೇಕು ಇದನ್ನು, ಅದರಲ್ಲೇ ಬಿಡಬಾರ್ದು. ಬೇರೆದೆಲ್ಲ ಹುರಿಯೋದಕ್ಕೆ ಒಂಚೂರು ಕಷ್ಟ ಆಗತ್ತೆ ಅಂತ. ಈಗ ಸಾಸಿವೆ ಹಾಕೋಣ. ನಾನು ಯೂಶ್ವಲಿ ಎಷ್ಟು ಅಡುಗೆಗೆ ಹಾಕ್ತೀವೋ ಸಾಸಿವೆ ಅದರಲ್ಲಿ 3ರಷ್ಟು ಹಾಕ್ತಾಯಿದ್ದೀನಿ. ಪುಳಿಯೋಗರೆಗೆ ಸಾಸಿವೆ ಎಲ್ಲ ಚೆನ್ನಾಗಿದ್ದರೆ ಒಳ್ಳೆ ರುಚಿ ಬರುತ್ತೆ ಅಂತ, ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ ಅಲ್ಲಲ್ಲಿ. ಬಟ್ ಸಾಸಿವೆನಲ್ಲಿ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಇರುತ್ತಲ್ಲ, ಹಾಗಾಗಿ ಎಲ್ಲ ಅಡುಗೆಗೂ ನಾವು ಸಾಸಿವೆ ಬಳಸೋದು ಉತ್ತಮನೇ. ಬಟ್ ಸಾಸಿವೆ ಎಣ್ಣೆ ನಮ್ಮ ಕೈಯೆಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ ನಮ್ಮ ಕರ್ನಾಟಕದ ಜನಗಳಿಗೆಲ್ಲ, ಹಾಗಾಗಿ ನಾವು ಸಾಸಿವೆನೇ ಬಳಸ್ಬಿಡೋಣ ಅಂತ ಹಿಂಗೆ ಮಾಡ್ಕೊತೀನಿ. ಈಗ ಪೌಡ್ರ್ ಮಾಡಿರೋದೆಲ್ಲ ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರ್ ಮಾಡ್ಕೊತೀನಿ. ಹುರಿದಿದ್ದನ್ನೆಲ್ಲನೂ ಒಂದು ಬಟ್ಲಷ್ಟು ಕೊಬ್ಬರಿನೂ ತೊಗೊಂಡಿದ್ದೀನಿ, ಅದನ್ನೂ ಸಣ್ಣಕ್ಕೆ ಹೆಚ್ಕೊಂಡು ಮಿಕ್ಸಿಗೆ ಹಾಕ್ಕೋತೀನಿ. ಅಂದರೆ ಅದನ್ನೇ ಸಪ್ರೇಟ್ ಹಾಕ್ಕೋತೀನಿ, ಈ ಪೌಡ್ರ್ ಜೊತೆ ನಾನು ಮಿಕ್ಸ್ ಮಾಡ್ಕೊಳ್ಳಲ್ಲ, ನೆನಪಿರಲಿ. ಈಗ ಸಾಸಿವೆ ಸಿಡ್ದಾಗಿದೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಒಂಚೂರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಇದೊಂದು ಸುಮಾರು ಜನ ಒಂದು 15-20 ಜನ, 15 ಜನಕ್ಕಂತೂ ಆಗುತ್ತೆ ಈ ಪುಳಿಯೋಗರೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ. ಒಂದು 3-4 ಮೆಣಸಿನ್ಕಾಯಿನೂ ಹಾಕ್ಕೊಂಡು ನೋಡೋಕೆ ಅಲಂಕಾರಕ್ಕೂ ಚೆನ್ನಾಗಿರುತ್ತೆ, ಬಟ್ ಸ್ವಲ್ಪ ಖಾರ ಕಡಿಮೆ ಇದ್ದರೆ ಬಿಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಹಾಕ್ಕೊಳ್ಳೋದು. ನೋಡೋಕೆ ಸಾಧಾರಣವಾಗಿ ಮೆಣಸಿನ್ಕಾಯಿ ಇದ್ದರೆ ಎಲ್ಲರೂ ಇಷ್ಟಪಡ್ತಾರೆ. ಒಂದು ಅರ್ಧ ಮುಕ್ಕಾಲು ಕಪ್ಪಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡೆ. ಇದೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಮಾಮೂಲಿ ಸಾರಿಗೆ ಒಗ್ಗರಣೆ ಕೊಟ್ಟಂಗೆ ಚಟಪಟ ಅಂದ ತಕ್ಷಣ ತೆಗಿಯೋಂಗಿಲ್ಲ. ಇದರಲ್ಲಿರೋ ಎಣ್ಣೆ ಅಂಶ, ನೀರಿನ ಅಂಶ ಎಲ್ಲ ಹೋಗಬೇಕು. ಹಾಗೆ ನಾವು ಚೆನ್ನಾಗಿ ರೋಸ್ಟ್ ಆಗೋಂಗೆ ಫ್ರೈ ಮಾಡ್ಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಫ್ರೈ ಆಗಿದೆ, ಮೆಣಸಿನ್ಕಾಯಿ ಫ್ರೈ ಆಗಿದೆ. ಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪು ಈಗ ಮೊದಲಾಗಿ ಒಂದೇ ಜೊತೆಯಲ್ಲಿ ಫ್ರೈ ಆಗಿಬಿಡತ್ತೆ. ಈಗ ಅರಶಿನ ಹಾಕ್ಕೋಬೋದು ನಾವು. ಕೆಲವರು ಪೌಡ್ರಿಗೆ ಬೇಳೆಗಳ ಜೊತೆನೇ ಬೆರೆಸ್ಕೋತಾರೆ, ಬಟ್ ಬೇಡ, ನನಗೆ ಎಣ್ಣೆಯಲ್ಲೇ ಫ್ರೈ ಆದರೆ ಚೆನ್ನಾಗಿ ಅಂತ ಅಂದ್ಬಿಟ್ಟು ನಾನು ಎಣ್ಣೆಗೆ ಹಾಕ್ಕೋತಾ ಇದ್ದೀನಿ. ಹಿಂಗೂ ನಾನು ಇಲ್ಲೇ ಹಾಕ್ಕೊತೀನಿ. ಹಿಂಗೂ ನಾನು ಪೌಡ್ರಿಗೇನು ಮಿಕ್ಸ್ ಮಾಡಿಡಲ್ಲ, ಏಕೆಂದರೆ ಪೌಡ್ರ್ ಉಳಿದ್ರೆ ನಾನು ಬೇರೆದಕ್ಕೂ ಬಳಸ್ಕೋತೀನಲ್ವ. ಹಾಗಾಗಿ ಬೇಕಾದಷ್ಟು ಬೇಕಾದಷ್ಟು ಫ್ರೆಶ್ನೆಸ್ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಪೌಡ್ರಿಗೆ ಹಿಂಗು ಎಲ್ಲ ಹಾಕ್ಬಿಟ್ರೆ ಹಿಂಗು ಒಗ್ಗರಣೆಯಲ್ಲೇ ಅದರದ್ದು ರುಚಿ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು SSP ಹಿಂಗೆ ಬಳಸ್ತಾಯಿದ್ದೀನಿ.
ಒಳ್ಳೆ ಘಮ ಬಂತು ಇದು, ಒಳ್ಳೆ ಘಮ ಬಂತು ನೋಡಿ. ಅದು ಒಂದು ಬಟ್ಲು ಕೊಬ್ಬರಿ ಬಟ್ಲು ತೊಗೊಂಡಿದ್ನಲ್ಲ, ಅದನ್ನೆಲ್ಲ ಸಣ್ಣ ಸಣ್ಣ ಪೀಸಾಗಿ ಹೆಚ್ಚಾಕಿ, ಒಂದು ದೊಡ್ಡ ದೊಡ್ಡದಂಗೆ ಈ ಮೀಡಿಯಮಾಗಿ ಹೆಚ್ಕೊಂಡು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಬಿಟ್ಟಿದ್ದೀನಿ. ಹೌದು ಅಲ್ವೋ ಅನ್ನಂಗೆ ತರತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ತುರಿದ್ರೆ ನೋಡೋಕೆ ಚೆನ್ನಾಗಿರುತ್ತೆ, ಬಟ್ ತುರಿಯೋಷ್ಟು ನನಗೆ ತಾಳ್ಮೆ ಇರಲಿಲ್ಲ, ಅದಕ್ಕೋಸ್ಕರ ನಾನು ಹೀಗೆ ಹಾಕ್ಕೊಂಬಿಟ್ಟಿದ್ದೀನಿ. ಇವಾಗ ಇದೆಲ್ಲ ಹಾಕಿ ಹುರಿದು ಆಗಿದೆ. ಇದನ್ನು ತೆಗೆದ್ಬಿಟ್ಟು ಇವಾಗ ಹುಣ್ಸೆಹಣ್ಣು ಗೊಜ್ಜನ್ನೇ ನೋಡಿ, ಇದನ್ನು ಎಲ್ಲ ನೋಡಿ ಎಷ್ಟು ಅರ್ಧ ಇತ್ತು, ಅರ್ಧ ಬಟ್ಲಿತ್ತು, ಈಗ ಕಾಲು ಬಟ್ಲಿಗಿಂತ ಕಡಿಮೆ ಆಗಿದೆ ಇದು. ಇದಕ್ಕೆ ಪೌಡ್ರ್ ನಾನು ಮಾಡ್ಕೊಂಡಿದ್ದ ಪೌಡ್ರನ್ನ ಹಾಕ್ಕೊಂಡು ಒಂದು ಮೂರು ಸಣ್ಣ ಸೌಟದು 3 ಸ್ಪೂನ್ ಸೌಟು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಿಮಗೆ ಅಂದಾಜು ಗೊತ್ತಾಗುತ್ತೆ ಎಷ್ಟು ಬೇಕಾಗತ್ತೆ ಅಂತ ಅಂದ್ಬಿಟ್ಟು ಆ ಗೊಜ್ಜಿಗೆ ಹಿಡಿಯೋ ಅಷ್ಟು ನೀವು ಪೌಡ್ರ್ ಹಾಕೋಬೋದು. ನನಗೆ ಇದಕ್ಕೆ 3 ಸೌಟಷ್ಟು ಪೌಡ್ರ್ ಹಿಡೀತು. ಫಸ್ಟು ಒಂದು 2 ಸೌಟು ಹಾಕ್ಕೊಂಡಿದ್ದೆ, ಆಮೇಲೆ ಇನ್ನೊಂದು ಸೌಟು ಹಾಕ್ಕೊಂಡೆ. ಹಾಕ್ಕೊಂಡು ನೋಡಿದ್ರು, ಬಾಯಿಗೆ ಹಾಕ್ಕೊಂಡು ನೋಡಿದಾಗಲೂ ಗೊತ್ತಾಗುತ್ತೆ ನಮ್ಮ ಖಾರ ಹೆಂಗಿದೆ ಏನೋ ಎತ್ತ ಅನ್ನೋದು. ನೋಡಿ ಚೆನ್ನಾಗಾಗಿದೆ. ನನಗೆ ಅಂದರೆ ಉಪ್ಪು ಹುಳಿ ಖಾರ ಎರಡೂ ಈಕ್ವಲಾಗಿ ಕಾಣ್ತಾಯಿತ್ತು, ರುಚಿ ಅನ್ನಿಸ್ತು. ಇದಕ್ಕೆ ನಾವೀಗ ಒಗ್ಗರಣೆನ ಬೆರೆಸ್ಕೊಳ್ಳೋಣ. ಈಗ ಉರಿದು ಆಫ್ ಮಾಡಿದ್ದೀನಿ ನಾನು. ಈಗ ಒಗ್ಗರಣೆ ಆಯ್ತಲ್ಲ, ಇದಕ್ಕೆ ಅದನ್ನೆಲ್ಲನೂ ಬೆರೆಸ್ಕೊತೀನಿ. ಬಟ್ ಇದು ಒಂದು 3 ತಿಂಗಳಾದರೂ ಏನೂ ಕೆಡಲ್ಲ, ಆರಾಮಾಗಿ ಫ್ರೆಶ್ಶಾಗೇ ಇರುತ್ತೆ. ನೀವು ಫ್ರಿಡ್ಜಲ್ಲಿಟ್ಟರೆ ಇನ್ನು ಸ್ವಲ್ಪ ದಿನ ಜಾಸ್ತಿ ದಿನ ಇಡ್ಬೋದೇನೋ, ಬಟ್ ನಮ್ಮನೇಲಿ 3 ತಿಂಗಳಷ್ಟರೊಳಗಡೆ ಖಾಲಿ ಆಗಿಬಿಡುತ್ತೆ ಇದು. ಬಟ್ ಮನೇಲಿ ಏನಾದ್ರು ಅಡುಗೆ ಸಾರು ಗೀರು ಎಲ್ಲ ಸಾಲದೆ ಬಂತು ಅಂದರೆ ಇಮಿಡಿಯೇಟಾಗಿ ಆಗೋಗ್ಬಿಡತ್ತಲ್ಲ. ಹಾಗಾಗಿ ಇದು ಇಷ್ಟೆಲ್ಲ ಆದಮೇಲೆ ನಾವು ಇನ್ನೇನು ಮಾಡ್ಕೊಳ್ಳೋದೇ ಇರೋದಿಲ್ಲ ಇದರಲ್ಲಿ. ಒಂದು ನಮ್ಗೆ ಎಷ್ಟು ಬೇಕೋ ಅನ್ನಕ್ಕೆ ಒಂದು ಪಾವು ಅನ್ನಕ್ಕೆ ನಾವು ಬೆರೆಸ್ಕೊತಿದ್ದೀವಿ, ಅಥವಾ ಒಂದು ಕಾಲು ಪಾವ್ಗಷ್ಟೊತ್ತಿಗೆ ಬೆರೆಸ್ಕೊತೀವಿ ಅಂದರೆ ಒಂದು ಸ್ಪೂನಷ್ಟು, ಒಂದು ಸ್ಪೂನು ಅಥವಾ 2 ಸ್ಪೂನ್ ಸಣ್ಣ ಸ್ಪೂನಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈ ಪೌಡ್ರನ್ನ ಈ ಮಿಕ್ಸ್ ಮಾಡಿರೋ ಮಿಕ್ಸ್ಚರ್ನ ಕಲಿಸ್ಬಿಟ್ರೆ ಕರೆಕ್ಟಾಗಿ ಆಗುತ್ತೆ. ಏನು ಬೇರೆ ಏನು ನಮಗೆ ಬೆರೆಸೋದೇ ಬೇಡ. ಅಕಸ್ಮಾತ್ ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು 2 ಮೆಣಸಿನ್ಕಾಯಿ ಮುರಿದು ಹಾಕ್ಕೊಳ್ಳಿ.
ಮೆಣಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಅದಕ್ಕೆ ತಕ್ಕಂಗೆ ಒಂದು ಚಿಟಿಕೆನ ಅಷ್ಟು ಉಪ್ಪು ಹಾಕೋಬೇಕಾಗತ್ತೆ ನೀವು. ಇದು ಉಪ್ಪು ಹುಳಿ ಖಾರ ಇವಾಗ ಇದರಲ್ಲೆಲ್ಲ ಕರೆಕ್ಟಾಗೇ ಇದೆ, ಹಾಗಾಗಿ ನಾನು ಇದಕ್ಕಿನ್ನೇನು ಹಾಕ್ಕೊಳ್ಳಿಲ್ಲ. ಮತ್ತು ಎಳ್ಳೊಂದು ಹಾಕಿಲ್ಲ ನಾನು, ಎಳ್ಳನ್ನು ಲಾಸ್ಟಲ್ಲಿ ಹುರಿದು ಮೇಲೆ ಹಾಕೋತಿದ್ದೀನಿ. ಯಾಕೆಂದರೆ ಅದು ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಗೊಜ್ಜೊಳಗಡೆ ಹಾಕ್ಬಿಟ್ರೆ ಅದು ಗೊಜ್ಜದ್ದು ಕಲರೆಲ್ಲ ಅದ್ರ ಮೇಲೆ ಬಂದ್ಬಿಡುತ್ತಲ್ಲ, ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ನಾನು ಲಾಸ್ಟಿಗೆ ಮೇಲೆ ಹುರಿದು ಹಿಂಗೆ ಹಾಕ್ಕೊಂಡಿದ್ದೀನಿ. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಇದು. ಹುರಿದ್ಬಿಟ್ಟೆ ಹಾಕಬೇಕು, ಆಮೇಲೆ ಹಂಗೆ ಹಾಕ್ಬಿಟ್ಟಿರ. ಮತ್ತು ಕೊಬ್ಬರಿನೂ ಅಷ್ಟೇ, ಕೊಬ್ಬರಿನೂ ಹಾಕಾದ್ಮೇಲೂ ಎಣ್ಣೆಲಿ ಸ್ವಲ್ಪ ಅದನ್ನು ಹುರಿಬೇಕು. ಅದರಲ್ಲಿ ಹಸಿ ಅಂಶ ಯಾವುದು ನಮಗೆ ಇರಬಾರ್ದು. ಹಾಗಾಗಿ ಕೊಬ್ಬರಿನೂ ಅದರಲ್ಲೇ ಚೆನ್ನಾಗಿ ಎಣ್ಣೆಯಲ್ಲೇ ಹೊಂದ್ಕೊಂಬಿಡ್ಬೇಕು, ಹಂಗೆ ಹುರಿಬೇಕು. ಇದರಲ್ಲಿ ಯಾವುದೇ ಒಂಚೂರು ತೇವಾಂಶ ಇಲ್ಲ ನೋಡಿ. ಶೇಂಗಾನೂ ಅಷ್ಟೇ ಹುರಿದು ತೆಗೆದುಬಿಟ್ಟು ನಾನು ಆಮೇಲೆ ಬೆರೆಸ್ಕೊಂಡಿದ್ದೀನಿ ಒಗ್ಗರಣೆ ಎಲ್ಲ ಆದಮೇಲೆ. ನೀವು ಗಮನಿಸಿರ್ಬೋದು, ಶೇಂಗಾದ ಒಟ್ಟಿಗೆನೇ ನಾವು ಒಗ್ಗರಣೆಯಲ್ಲಿ ಹಾಕೋಕ್ಕಾಗಲ್ಲ, ಇದೆಲ್ಲ ಹುರಿಯೋಕ್ಕಾಗಲ್ವಲ್ಲ ಶೇಂಗಾ ಇದ್ಬಿಟ್ರೆ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಎಳ್ಳು, ಶೇಂಗಾ, ಕರಿಬೇವು, ಹಸಿರು ಮೆಣಸಿನ, ಒಣಗಿದ ಮೆಣಸಿನ್ಕಾಯಿ ಎಲ್ಲ ನೋಡೋಕೆ ಸೂಪರಾಗಿ ಕಾಣ್ತಾಯಿದೆ. ನೋಡ್ತಾಯಿದ್ರೇ ಅಯ್ಯಂಗಾರ್ ಪುಳಿಯೋಗರೆ ಮಿಕ್ಸು ನನಗೆ ಕಾಣ್ತಾಯಿದೆ. ಬಟ್ ರುಚಿ ಅಂತೂ ನಿಜವಾಗ್ಲೂ ಸಖತ್ತಾಗಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಮ್ಮ ಮನೇಲಿ ನೆಂಟರು ಬೀಗರು ಬೇರೆ ಬಂದಿದ್ದರು, ಅವ್ರಿಗೆ ನಾನು ಇದನ್ನೇ ಮಾಡಿ ಬಡಿಸಿದ್ದೆ. ಎಲ್ಲರೂ ಇಷ್ಟಪಟ್ಟೆ ತಿಂದರು. ನೋಡಿರಿ, ಕೈಗೂ ಮೆತ್ಕೊಳ್ಳಲ್ಲ, ಅಷ್ಟು ಹುದುದ್ರಾಗಿದೆ. ಇದನ್ನು ಹೀಗೆ ನಾನು ಬೆರೆಸಿದ್ದು. ಈಗ ಎಷ್ಟು ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಎಣ್ಣೆಗೆ ಹಾಕಿದ್ರೆ ಮುಗ್ದೇ ಹೋಯ್ತು ನಮ್ದು. ಇನ್ನೇನು ಪುಳಿಯೋಗರೆ ಮಾಡೋ ಕೆಲಸನೇ ಇರಲ್ಲ.